ಟೂ ಬಾಕ್ಸಸ್ ನಿಮ್ಗೆ ಕಾಣಿಸ್ತಾ ಇದೆ, ಆ ಗ್ರೂಪ್ ಟೂ ಬಾಕ್ಸಸ್ದು ಗ್ರೂಪ್ ಇದೆ. ಈ ಈ ಗ್ರೂಪಲ್ಲಿ ಇದೆ ಫೈವ್ ಬಾಕ್ಸ್, ಈ ಗ್ರೂಪಲ್ಲಿ ಇದೆ ಫೈವ್ ಬಾಕ್ಸಸ್, ಓಕೆನಾ? ಈ ಟೂ ಫೈವ್ ಬಾಕ್ಸಸ್ ಗ್ರೂಪಲ್ಲಿ ಇದು ಇದೆ ಎ, ಇದು ಇದೆ ಬಿ. ಸೊ ಈ ಎದಲ್ಲಿ ಮತ್ತು ಈ ಬಿದಲ್ಲಿ ನಿಮಗೆ ಯಾವ ಗ್ರೂಪ್ ಬೇಕು? ಎ ಗ್ರೂಪ್ದು ಬಾಕ್ಸಸ್ ಬೇಕಾ, ಬಿ ಗ್ರೂಪ್ದು ಬೇಕು ಅಂತಾರೆ. ಯಾವುದನ್ನು ತೊಗೊಂಡ್ರೆ ಏನು ಫೈವ್ ಹಂಡ್ರೆಡ್ ರುಪೀಸ್ ತಾನೇ ನಮಗೆ ಬರೋದು, ಅದರಲ್ಲಿ ಏನಿದೆ ಸೆಲೆಕ್ಟ್ ಮಾಡೋ ಥರ, ಅಷ್ಟು ಯೋಚನೆ ಮಾಡೋ ಥರ ಏನಿದೆ ಅಂತ. ಕರೆಕ್ಟ್, ನೀವು ಕರೆಕ್ಟಾಗಿ ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ನಾನಿನ್ನು ಎಕ್ಸ್ಪ್ಲನೇಷನ್ ಕೊಡಲಾ, ನಾನು ಇದು ಈ ರೀತಿ ಯಾಕೆ ಆಪ್ಷನ್ ಕೊಟ್ಟಿರೋದು ಅಂತ. ಸೊ ನೋಡಿ, ಇವಾಗ ನೀವು ನಿಮ್ಮ ಕಡೆ ನೀವು ಯಾವ್ದನ್ನು ಬಾಕ್ಸ್ದು ಗ್ರೂಪ್ ಸೆಲೆಕ್ಟ್ ಮಾಡಿ ನಿಮ್ಮ ಕಡೆ ಫೈವ್ ಹಂಡ್ರೆಡ್ ರುಪೀಸೇ ಬರೋದು, ಕರೆಕ್ಟಾ? ಇವಾಗ ಫಾರ್ ಎಕ್ಸಾಂಪಲ್ಗೆ ನೀವೊಂದು ಕೆಲಸ ಮಾಡಿ, ನನಗೇನು ಹೇಳಿ, ಈ ಗ್ರೂಪಲ್ಲಿ ಫೈವ್ ಬಾಕ್ಸ್ ಇದೆಯಾ, ಈ ಗ್ರೂಪಲ್ಲೂ ಫೈವ್ ಬಾಕ್ಸ್ ಇದೆ. ಸೊ ಫಸ್ಟ್ ಬಿ ಗ್ರೂಪಲ್ಲಿ ಇರೋದು ಫೈವ್ ಬಾಕ್ಸಸಲ್ಲಿ ನೀನು ಯಾವುದಾದ್ರು ಒಂದು ಬಾಕ್ಸ್ ತೊಗೋ ಅಂತ ನನಗೆ ಹೇಳಿ. ನಾನು ಒಂದು ತೊಗೋತಾ ಇದ್ದೀನಿ ಇವಾಗ. ಅದರಲ್ಲಿ ಒಂದು ತೊಗೋಬೇಕಂದ್ರೆ ನಿಮ್ಮದು ಮೈಂಡಲ್ಲಿ ಏನಿದೆ, ನಿಮ್ಮ ಥಾಟ್ ಏನಿದೆ? ಏನಿಲ್ಲ, ಯಾವ್ದಾದ್ರು ಒಂದು ತೊಗೊಂಡ್ರೆ ಏನು ನೂರು ರೂಪಾಯಿ ಹೋಗುತ್ತೆ, ನಾನ್ನೂರು ರೂಪಾಯಿ ನನ್ನ ಕಡೆ ಇರುತ್ತೆ, ಕರೆಕ್ಟಾ? ಎ ಎದಲ್ಲಿ ಇರೋದು ಬಾಕ್ಸ್ ತಗೋ ಅಂತ ಹೇಳಿದ್ರೆ, ಯಾವುದ್ರ ಒಂದು ತಗೋ ಅಂತ ಹೇಳಿದರೆ ನಂಗೆ ಗೊತ್ತಿಲ್ಲ ಯಾವ್ದು ಬಾಕ್ಸಲ್ಲಿ ಏನು ದುಡ್ಡಿದೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಯಾವ್ದಾರು ಒಂದು ಸೆಲೆಕ್ಟ್ ಮಾಡು ಅಂತ ಹೇಳಿದಿರ ನೀವು, ಓಕೆನಾ? ಸೊ ನನ್ನ ಲಕ್ಕಿ ನನ್ನ ಲಕ್ಕಿಲಿ ನಾನು ನಾನೇನು ಮಾಡ್ತೀನಿ, ನಾನು ಫೈವ್ ಹಂಡ್ರೆಡ್ ರುಪೀಸ್ ಯಾವ ಬಾಕ್ಸಲ್ಲಿದೆ ಅದೇ ಬಾಕ್ಸ್ ನಾನು ತೊಗೋತೀನಿ. ಆವಾಗ ನಿಮ್ಮ ಕಡೆ ಏನು ಉಳಿಯುತ್ತೆ? ಜೀರೋ ಬ್ಯಾಲೆನ್ಸ್ ಇರುತ್ತೆ. ಸೊ ಇದು ರಿಸ್ಕ್ ಅಲ್ವಾ ನಿಮಗೆ? ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇದು ನಿಮಗೆ ಇನ್ಕಮ್ ಸೋರ್ಸ್ ಬಗ್ಗೆ ನಾನು ಹೇಳ್ತಾ ಇರೋದು. ಎ ಏನಿದೆ, ಎ ಅಲ್ಲಿ ಏನಿದೆ ನಿಮ್ಮದು ಒನ್ಲಿ ಒನ್ ಬಾಕ್ಸಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಇದೆ ಅಲ್ವಾ, ಅದು ಇನ್ಕಮ್ ಸೋರ್ಸ್ ನಿಮಗೆ ಒಂದೇ ಓನ್ಲಿ ಒನ್ ವೇಯಿಂದನೇ ನಿಮಗೆ ಅಷ್ಟು ಬರ್ತಾ ಇದೆ. ಅದೇ ವೇ ನಿಮ್ಗೆ ಸ್ಟಾಪ್ ಆದರೆ ಆಗಬಾರ್ದು, ಬಟ್ ಬ್ಯಾಕಪ್ ಇರಬೇಕು. ನಾನು ಹೇಳ್ತಾ ಇರೋದು ಬ್ಯಾಕಪ್ ಇರಬೇಕು. ಇವು ನಮ್ಮ ಡಿವೈಸ್ಗೆ ಬ್ಯಾಕಪ್ ಇರುತ್ತೆ. ಸೊ ನಾವು earning ಸೋರ್ಸ್ಗೆ ಬ್ಯಾಕಪ್ ಇರಬೇಕು ಅಂತ ನನಗನ್ಸುತ್ತೆ. ಹಾಂ, earn ಮಾಡಾದಮೇಲೆ ನೀವು ಬಂದಿರೋದು ಇದರಲ್ಲಿ ನೀವು ಎಲ್ಲ ಕಡೆ ಸೇವಿಂಗ್ಸ್ ಅದು ಇದೆಲ್ಲ ಇನ್ವೆಸ್ಟ್ ಮಾಡಿರ್ತೀರ, ಅದು ಓಕೆ. ಅದು ಬಂದಿರೋದು ದುಡ್ಡು ಇನ್ವೆಸ್ಟ್ ಮಾಡಿರೋದು ಓಕೆ, ಬಟ್ ಬರಬೇಕಾಗಿರೋದು ದಾರಿ ಎರಡು ಇರಬೇಕು ಅಂತ ನನಗನ್ಸುತ್ತೆ. ಇಲ್ಲಿ ನಾನು ಎಕ್ಸಾಂಪಲ್ ಕೊಟ್ಟಿರೋದು ಫೈವ್, ನನಗೆ ಗೊತ್ತು ಫೈವ್ ಆಗಲ್ಲ, ಇಷ್ಟು ಟೈಮ್ ಇರಲ್ಲ ಯಾರ ಹತ್ರನೂ. ಒಂದೇ ಕೆಲಸ ಮಾಡಬೇಕಂದ್ರೆ ಎಷ್ಟೋ ಟೈಮ್ ಮ್ಯಾನೇಜ್ ಮಾಡಬೇಕಾಗ್ತಾ ಇದೆ. ಅದರಲ್ಲಿ ನೀವು ಫೈವ್ ಫೈವ್ ಬೇರೆ ಮಾಡಿ ಅಂತೀರಾ ಅಂತ ಅಂತ ಇದ್ರೆ ನನಗೆ ಗೊತ್ತು. ನಾನು ಜಸ್ಟ್ ಇದು ಎಕ್ಸಾಂಪಲ್ ಕೊಟ್ಟಿರೋದು. ಇದರಲ್ಲಿ ನೋಡಿ ಫೈವ್ ಇದರಲ್ಲಿ ನಾನು ಒಂದು ಯಾವುದೇ ಒಂದು ತೊಗೊಂಡ್ರು ನೀವು ರಿಲ್ಯಾಕ್ಸ್ ಆಗಿದ್ದರೆ, ಯಾವುದೇ ಒಂದು ತೊಗೊಂಡ್ರಪ್ಪ ನನಗೆ ನಾನ್ನೂರು ರೂಪಾಯಿ ನನ್ನ ಕಡೆ ಇರುತ್ತೆ, ನೂರು ರೂಪಾಯಿ ತಾನೇ ಹೋಗುತ್ತೆ ಅಂತ ಇತ್ತು ನನ್ನ ಮೈಂಡಲ್ಲಿ. ಈ ಗ್ರೂಪಲ್ಲಿ ಸೆಲೆಕ್ಟ್ ಮಾಡಬೇಕಂದ್ರೆ ನಿಮಗೆ ಹಾರ್ಟ್ ಬೀಟ್ ಫಾಸ್ಟ್ ಆಗ್ತಿತ್ತು. ಜೀರೋ ಇರೋದು ಬಾಕ್ಸ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಮನಸ್ಸಲ್ಲಿ ಬರ್ತಾಯಿತ್ತು, ಜೀರೋ ಇರೋದು ಇಟ್ಕೊಳ್ಳಿಯಪ್ಪ ಅಂತ. ಬಟ್ ನಾನೇನು ಮಾಡಿದೆ, ಫೈವ್ ಹಂಡ್ರೆಡ್ ರುಪೀಸ್ದೇ ಇಟ್ಕೊಂಡ್ಬಿಟ್ಟೆ. ಸೊ ಇದು ಫೈವ್ ವರ್ಕ್ ಏನಿದೆ ನಮ್ಮದು ಮಾಡೋದು, ಫೈವ್ ವರ್ಕ್ ಆಗಲ್ಲ ಅಲ್ವಾ, ಅಟ್ಲೀಸ್ಟ್ ಟೂ ಆಗುತ್ತಾ? ಟೂರೇ ಮಾಡ್ಬೋದು. ಎ ಬೇಡ, ಎ ಅಲ್ಲಿ ಓನ್ಲಿ ಒನ್ ವೇ ಇದೆ, ಅಟ್ಲೀಸ್ಟ್ ಟೂ ಬಾಕ್ಸ್ ಮಾಡೋಣ. ಹ್ಞೂ ನಮ್ಗೆ ಇನ್ಕಮ್ ಸೋರ್ಸ್ ಅಷ್ಟೇ ಬರ್ತಾಯಿದೆ ಟೋಟಲ್, ಪರವಾಗಿಲ್ಲ. ಬಟ್ ನಮಗೆ ವೇ ಟೂ ಇದೆ, ಒಂದೇ ಸ್ಟಾಪ್ ಆದ್ರೂ ಇನ್ನೊಂದು ಇರುತ್ತೆ. ಸೊ ನಮಗೆ ಬ್ಯಾಕಪ್ ನಾವು ಇಟ್ಕೋಬೇಕು ಅಂತ ನಾನು ಹೇಳ್ತಾ ಇರೋದು. ಸೊ ನಿಮಗೆ ಈ ಟಾಪಿಕ್ ನಾನು ಕೊಟ್ಟಿರೋದು ಎಕ್ಸಾಂಪಲ್ ಹೆಂಗೆ ಅನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ವೀಡಿಯೋಲಿ. ಅಲ್ಲಿವರೆಗೂ ಬಾಯ್.